ನಮ್ಮ ಹೆಸರು ರಾಮಕೃಷ್ಣ ಅಂತೇಳಿ. ನಾವು PVR ಸಿಲ್ಕ್ಸಿಂದ ಮಾತಾಡ್ತಾ ಇದ್ದೀವಿ. ಆಲ್ ಕಸ್ಟಮರ್ಗೆ welcome. ನಮ್ಮ ಹತ್ರ ಎಲ್ಲ ಮೆಟೀರಿಯಲ್ ಇದೆ. ಬನ್ನಿ ಸರ್, ದಯವಿಟ್ಟು ಬನ್ನಿ.
ಚಿಲ್ಲರಪಲ್ಲಿ ಗ್ರಾಮ, ಬಚ್ಚಿರೆಡ್ಡಿ ಗಾರಿಪಲ್ಲಿ ಗ್ರಾಮ, ಮರಸನಪಲ್ಲಿ ಗ್ರಾಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನಿಯಮಿತ 2023-24ನೇ ಸಾಲಿನ ಸಾಮಾನ್ಯ ಸಭೆಯ ಗೌರವಾನ್ವಿತ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಎನ್ ಧನಲಕ್ಷ್ಮಿಯವರು ಹಾಗೂ ವಿಸ್ತರಣಾಧಿಕಾರಿಗಳು ಜಿಎನ್ ಗೋಪಾಲಕೃಷ್ಣ ರೆಡ್ಡಿ, ಗೌರವಾನ್ವಿತ ನಿರ್ದೇಶಕರು ಎನ್ ಧನಲಕ್ಷ್ಮಿ, ಸುಜಾತಮ್ಮ, ಗಾಯತ್ರಿ, ವಿಶ್ವವತಿ, ಸ್ವಾತಿ, ರತ್ನಮ್ಮ, ಸರಸ್ವತಮ್ಮ, ಕಲ್ಪನಾ, ನರಸಮ್ಮ, ಲಕ್ಷ್ಮಮ್ಮ, ಶಾಂತಮ್ಮ, ರತ್ನಮ್ಮ, ನರಸಮ್ಮ ಹಾಗೂ ಸಂಘದ ಸಿಬ್ಬಂದಿ ವರ್ಗ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಶ್ರೀಮತಿ ಎಸ್ ವಿಜಯಲಕ್ಷ್ಮಿ ಹಾಗೂ ಹಾಲು ಪರೀಕ್ಷಕರು ಅಮೃತ್ ಹಾಗೂ ಅದೇ ರೀತಿ ಚಿಲ್ಲರಪಲ್ಲಿ ಗ್ರಾಮದ ಡೈರಿ ಅಧ್ಯಕ್ಷ ಟಿವಿ ರಾಮರೆಡ್ಡಿ, ಉಪಾಧ್ಯಕ್ಷರು ಸಿಎನ್ ಚಿನ್ನಪ್ಪ ರೆಡ್ಡಿ, ನಿರ್ದೇಶಕರು ವೆಂಕಟರಮಣ ರೆಡ್ಡಿ, ಶಿವಾರೆಡ್ಡಿ, ರಾಮಕೃಷ್ಣಪ್ಪ ಚೌಡರೆಡ್ಡಿ, ವೆಂಕಟರಮಣ ರೆಡ್ಡಿ, ಎಂ ವೆಂಕಟೋಣಪ್ಪ, ವೆಂಕಟಲಕ್ಷ್ಮಮ್ಮ, ಮಲ್ಲಮ್ಮ, ಮಂಗಮ್ಮ ಹಾಗೂ ಸಂಘದ ಸಿಬ್ಬಂದಿ ವರ್ಗ ಹಾಗೂ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಎಸ್ ವೆಂಕಟರಾಯಪ್ಪ, ಹಾಲು ಪರೀಕ್ಷಕರು ಅಶ್ವಥ್ ರೆಡ್ಡಿ ಹಾಗೂ ಅದೇ ರೀತಿ ಬಚ್ಚಿರೆಡ್ಡಿ ಗಾರಿಪಲ್ಲಿ ಗ್ರಾಮದ ಡೈರಿ ಅಧ್ಯಕ್ಷರು ಬಿಎಸ್ ಸುಧಾಕರ್ ರೆಡ್ಡಿ, ಉಪಾಧ್ಯಕ್ಷರು ವೆಂಕಟರಮಣ ರೆಡ್ಡಿ, ನಿರ್ದೇಶಕರು ಶಿವಣ್ಣ ಲಚ್ಚರೆಡ್ಡಿ, ಚಿಕ್ಕರೆಡ್ಡಪ್ಪ, ಸಂತೋಷ ರೆಡ್ಡಿ, ಪೆದ್ದ ನರಸಿಂಹಪ್ಪ, ನಾರಾಯಣಸ್ವಾಮಿ, ನರಸಿಂಹಪ್ಪ, ಶ್ರೀನಿವಾಸ್, ಚಿಕ್ಕ ಓಬಳೇಶ್, ಶಾರದಮ್ಮ, ಭಾಗ್ಯಮ್ಮ ಹಾಗೂ ಸಿಬ್ಬಂದಿ ವರ್ಗದವರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ವಿಶ್ವನಾಥ್ ರಾಜು, ಸಹಾಯಕರು ಸುಬ್ಬರಾಯಪ್ಪ ಹಾಗೂ ಊರಿನ ಗಣ್ಯರು, ಹಿರಿಯರು, ಸಾರ್ವಜನಿಕರ ಎಲ್ಲರ ಸಹಭಾಗಿತ್ವದಲ್ಲಿ ಸಭೆ ಯಶಸ್ಸು ಗಳಿಸಿದರು.
ಈ ಸಂದರ್ಭದಲ್ಲಿ ವಿಸ್ತರಣಾಧಿಕಾರಿಗಳು ಗೋಪಾಲಕೃಷ್ಣ ರೆಡ್ಡಿಯವರು ಮಾತನಾಡಿ, ಈ ದಿನ ಕಾರ್ಯಕ್ರಮ ಎಲ್ಲ ಗ್ರಾಮಗಳ ಉತ್ತಮ ಗುಣಮಟ್ಟ ಹಾಲಿನ ಕ್ವಾಲಿಟಿ ನೀಡಿ ವರ್ಷದ ಇಡೀ ವಹಿವಾಟು ಬಗ್ಗೆ ಚರ್ಚೆ, ನಿಮ್ಮ ಸಂಘದ ಅಭಿವೃದ್ಧಿ ಹೆಚ್ಚಿನ ಸಹಕಾರ ನೀಡಿ, ಸರ್ಕಾರದ ಎಲ್ಲ ಸವಲತ್ತುಗಳು ಸಕಾಲಕ್ಕೆ ಒದಗಿಸುತ್ತೇವೆ. ಪ್ರತಿಯೊಬ್ಬರೂ ಗ್ರಾಮಗಳಲ್ಲಿ ಇನ್ಸೂರೆನ್ಸನ್ನು ಮಾಡಿಸಿ, ನಿಮ್ಮ ಮಕ್ಕಳು ಉನ್ನತ ಶಿಕ್ಷಣಕ್ಕೆ ನಮ್ಮ ಘಟಕದಿಂದ ಹಾಸ್ಟೆಲ್ ವ್ಯವಸ್ಥೆ ಮಾಡಲಾಗಿದೆ. ಅರ್ಜಿಗಳನ್ನು ಸ್ವೀಕರಿಸಿ ಎಲ್ಲರೂ ಸದುಪಯೋಗಪಡಿಸಿಕೊಳ್ಳಿ. ಹೀಗೆ ಹಲವಾರು ಸಲಹೆಗಳನ್ನು ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಅಧ್ಯಕ್ಷರು ರಾಮರೆಡ್ಡಿಯವರು ಮಾತನಾಡಿ, ಪ್ರತಿ ವರ್ಷವೂ ನಮ್ಮ ಸಂಘದ ವಹಿವಾಟು ಬಗ್ಗೆ ಈ ದಿನ ವಾರ್ಷಿಕ ಮಹಾಸಭೆ ಉತ್ತಮ ಗುಣಮಟ್ಟ ಹಾಲಿನ ಕ್ವಾಲಿಟಿಗೆ ಸಹಕರಿಸಿ, ಇಲ್ಲಿನ ಡೈರಿ ಅಭಿವೃದ್ಧಿಗೆ ಹೆಚ್ಚಿನ ಕಷ್ಟಪಟ್ಟು ಮಾಡಿದ್ದು ಉಳಿಸಿಕೊಳ್ಳಿ, ಹೀಗೆ ಹಲವಾರು ವಿಚಾರಗಳು ತಿಳಿಸಿದರು. ಈ ದಿನ ಸಭೆಗೆ ಬಂದಿರುವ ಎಲ್ಲರಿಗೂ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಅಧ್ಯಕ್ಷರು ಧನಲಕ್ಷ್ಮಿ ಹಾಗೂ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ವಿಜಯಲಕ್ಷ್ಮಿ ಅವರು ಆಡಳಿತ ಮಂಡಳಿಯಿಂದ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಅದರಿಂದ ಇವತ್ತು ಒಂದು ಸಭೆಯನ್ನು ನಾವು ಆಯೋಜನೆ ಮಾಡಿದ್ದೀವಿ. ಮುಖ್ಯವಾಗಿ ಖರ್ಚು ವೆಚ್ಚಗಳ ಈ ಸಭೆಯ ನೋಟಿಸ್ ತಮ್ಮೆಲ್ಲರೂ ಈಗಾಗಲೇ ತಲುಪಿದೆ ಅಂತ ಭಾವಿಸ್ತಾ ಇದ್ದೇನೆ. ಈ ಸಭೆಯ ತಿಳುವಳಿಕೆ ಪತ್ರಿಕೆ ತಮ್ಮೆಲ್ಲರಿಗೂ ಗೊತ್ತಿರ್ತದೆ. ಮುಖ್ಯವಾಗಿ ಈ ಸಭೆಯಲ್ಲಿ ನಾವು 2023-24 ಸಾಲಿನ ಲೆಕ್ಕ ಪರಿಶೋಧನಾ ವರದಿ ಮತ್ತು ಸಮಜಾಯಿಷಿಯ ವರದಿಯನ್ನು ಪರಿಶೀಲಿಸಿ ಒಪ್ಪಿಗೆ ನೀಡುವ ವಿಚಾರ ಒಂದು ಇರ್ತದೆ. ಮತ್ತು 2023-24ನೇ ಸಾಲಿನ ಸಂಘದ ನಿವ್ವಳ ಲಾಭದ ಹಂಚಿಕೆ ಪ್ರಸ್ತಾವನೆ ಬಗ್ಗೆ ಈ ಚರ್ಚೆ ಮಾಡ್ತೀವಿ. ಮತ್ತು ಅದೇ ರೀತಿ 2024-25ನೇ ಸಾಲಿನ ಲೆಕ್ಕ ಪರಿಶೋಧಕರ ನೇಮಕಾತಿ ಮತ್ತು ಸಂಭಾವನೆ ನಿಗದಿಪಡಿಸುವ ವಿಚಾರದ ಬಗ್ಗೆ ಪ್ರಸ್ತಾವನೆ ಮಾಡಿ ಇದರಲ್ಲಿ ಅನುಮೋದನೆ ನೀಡಬೇಕಾಗ್ತದೆ. ಅದೇ ರೀತಿ 2024-25ನೇ ಸಾಲಿಗೆ ಅಂದಾಜು ಬಜೆಟ್ ಮಂಜೂರು ಕೊಡಬೇಕಾಗ್ತದೆ. ಇವೆಲ್ಲ ಕಾರ್ಯಕ್ರಮಗಳಿದೆ. ಮತ್ತು ಅತಿಥಿಗಳ ಭಾಷಣ, ಅಧ್ಯಕ್ಷ ಭಾಷಣ ಮತ್ತು ಇತರ ವಿಷಯಗಳು ಈ ಸಭೆಯಲ್ಲಿ ನಾವೆಲ್ಲ ಚರ್ಚೆ ಮಾಡ್ತೇವೆ. ಖರ್ಚು ವೆಚ್ಚಗಳ ಖರೀದಿ 2023-24ನೇ ಸಾಲಿನಲ್ಲಿ ಬಂದು 20,71,450 ರೂಪಾಯಿ 54 ಪೈಸೆಯಷ್ಟು ನಾವು ಹಾಲು ಖರೀದಿ ಮಾಡಿರ್ತೀವಿ ಇಲ್ಲಿ ರೈತರಿಂದ. ಮತ್ತು ಒಕ್ಕೂಟದಿಂದ ನಮಗೆ ಬಂದಿರತಕ್ಕಂಥದ್ದು 22,04,894 ರೂಪಾಯಿ 90 ಪೈಸೆಯಷ್ಟು, 99 ಪೈಸೆಯಷ್ಟು ನಿಮ್ಮ ಸಂಘಕ್ಕೆ ಬಟವಾಡೆ ಆಗಿರ್ತದೆ. ಮತ್ತು ಸ್ಥಳೀಯ ಹಾಲು ಮಾರಾಟವಾಗಿ 58,548 ರೂಪಾಯಿ 60 ಪೈಸೆಯಷ್ಟು ಸ್ಥಳೀಯ ಹಾಲು ಮಾರಾಟ ಮಾಡಿ ಸಂಘಕ್ಕೆ ಬಂದಿರ್ತದೆ. ಮತ್ತು ಸ್ಯಾಂಪಲ್ ಹಾಲು ಮಾರಾಟದಿಂದ 11,700 ರೂಪಾಯಿ ಸ್ಯಾಂಪಲ್ ಹಾಲು ಮಾರಾಟದಿಂದ ಸಂಘಕ್ಕೆ ಜಮಾ ಬಂದಿರ್ತದೆ. ಮತ್ತು ನಾವು ಖರ್ಚುಗಳ ಬಗ್ಗೆ ಇಲ್ಲಿ ಚರ್ಚೆ ಮಾಡೋದಾದರೆ, ಮುಖ್ಯವಾಗಿ ಇಲ್ಲಿ ವೇತನ ಬಂದು ಸಿಬ್ಬಂದಿ ವರ್ಗದ ವೇತನ 95,500 ರೂಪಾಯಿ ವೆಚ್ಚ ಮಾಡಿದ್ದಾರೆ. ಮತ್ತು ಪ್ರಯಾಣ ಭತ್ಯೆ ಇವರು ಶಿಬಿರ ಕಚೇರಿ ಕೋಲಾರ ಮತ್ತು ಇತರ ಸಂಘದ ಕಾರ್ಯಚಟುವಟಿಕೆಗೆ ಓಡಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಒಟ್ಟು 7,050 ರೂಪಾಯಿ ಆಗಿದೆ ವರ್ಷದಲ್ಲೇ. ಮತ್ತು ಸ್ಟೇಷನರಿ ಮತ್ತು ಮುದ್ರಣ ವೆಚ್ಚ ಅಂತ ಹೇಳ್ಬಿಟ್ಟು 4,600 ರೂಪಾಯಿ, ಬ್ಯಾಂಕ್ ವೆಚ್ಚ ಅಂತ ಹೇಳ್ಬಿಟ್ಟು 59 ರೂಪಾಯಿ ಖರ್ಚು ಮಾಡ್ಕೊಂಡಿದ್ದಾರೆ. ಮತ್ತು ಆಡಿಟ್ ವೆಚ್ಚಕ್ಕೆ 10,000 ರೂಪಾಯಿ ಆಗಿದೆ. ಹುಷಾರ ಲೈಸೆನ್ಸು 750 ರೂಪಾಯಿ ರೂಪಾಯಿ ಆಗಿದೆ. ಮತ್ತು AI ಬಾಬತ್ತು ಅಂದರೆ ನಿಮ್ಮೂರಿಗೆ AI worker semen ಕೊಡೋದಕ್ಕೆ ಹಸುಗಳಿಗೆ ಸೆಮೆನ್ ಇಲಾಖೆ AI worker ಅಂತ ನಿಮ್ಮ ವ್ಯಾಪ್ತಿಯಲ್ಲಿ ಒಬ್ರು ಇರ್ತಾರೆ, ಗರ್ಗಂತ ಅಂತ. ಅವರಿಗೆ ನಿಮಗೆ 1,600 ರೂಪಾಯಿ ಇರುತ್ತೆ. ಮತ್ತು AMC service 2000 ಅಂದರೆ ಕಂಪ್ಯೂಟರ್ ದುರಸ್ತಿಗೆ ಸರ್ವೀಸ್ 2075 ರೂಪಾಯಿ ಆಗಿದೆ. ಇತರ ವೆಚ್ಚಗಳು 6,800 ರೂಪಾಯಿ ಆಗಿದೆ. ಕರೆಂಟ್ ವಿದ್ಯುತ್ ಬಿಲ್ ಮತ್ತು ವರ್ಷದ್ದು 4,072 ರೂಪಾಯಿ ಆಗಿದೆ. ಅಳತೆ ಮತ್ತು ತೂಕ ಮಾಪನ ಇಲಾಖೆಗೆ 1,800 ರೂಪಾಯಿ, 850 ರೂಪಾಯಿ ವೆಚ್ಚ ಮಾಡಿದ್ದಾರೆ. ಮತ್ತು ತರಬೇತಿ ವೆಚ್ಚಗಳಿಗೆ 1,000 ರೂಪಾಯಿ ಖರ್ಚಾಗಿದೆ. ವ್ಯಾಪಾರ ಲಾಭ ಬಂದು ಈ ಖರ್ಚುಗಳೆಲ್ಲ ಕಳೆದು ನಿಮಗೆ 1,90,607 ರೂಪಾಯಿ 25 ಪೈಸೆಯಷ್ಟು ವ್ಯಾಪಾರ ಲಾಭ ಬಂದಿರುತ್ತೆ ಈ ವರ್ಷದಲ್ಲಿ. ಖರ್ಚುಗಳು ಕಳೆದು ನಮಗೆ ನಿವ್ವಳ ಲಾಭ ಬಂದು 46,605 ರೂಪಾಯಿ 61 ಪೈಸೆ ನಿವ್ವಳ ಲಾಭ. ವ್ಯಾಪಾರ ಲಾಭ ಬಂದು 1,90,607 ರೂಪಾಯಿ 25 ಪೈಸೆ. ಆಗಲೇ ಹೇಳಿದ್ದೀನಿ, ಎಲ್ಲ ಖರ್ಚುಗಳೆಲ್ಲ ಹೋಗಿ 46,605 ರೂಪಾಯಿ 61 ಪೈಸೆ ಅಷ್ಟು ನಿಮಗೆ ನಿವ್ವಳ ಲಾಭವಾಗಿ ಉಳಿದಿರ್ತದೆ ಈ ವರ್ಷದಲ್ಲಿ.
వీళ్ళకి సిబ్బంది వేతన అనిపోయింది. ప్రయాణ భత్తే 7,050 రూపాయలు. అంటే వీళ్ళు శ్రీనివాసము కోలార్ మీటింగ్కి వీళ్ళు నెలకు 2 3 పిలుస్తూ ఉంటారు ఆఫీస్కి కదా, దాని ఏడాది అంతా 7,050 రూపాయలు అయింది. స్టేషనరీ ಮತ್ತು ముద్రణ వెచ్చ అని, స్టేషనరీ అంటే బుక్లు, ఆఫీ మీ డైరీకి ఏమేమి వేరే ఏమైనా కావాలంటే అది కొనుక్కోండి, 4,600 రూపాయలు అయింది. పైన ఏడాది ఇట్లా మీటింగ్స్ చేసిండేది 2,000 రూపాయలు ఖర్చు చేసినారు. డైరీ బిల్డింగ్ది కందాయం కట్టిండేది 1,200 రూపాయలు. బ్యాంక్ కమిషన్ 59 రూపాయలు పట్టుకున్నారు. టైపింగ్ వెచ్చ, ఆడిట్ టైపింగ్ వచ్చి 10,000 రూపాయలు అయింది. పశుఆహార లైసెన్స్ అంటే మీరు ఫీడ్ అమ్మేదానికి గవర్నమెంట్ కూడా దుడ్లు కట్టాల, వాళ్ళకి కట్టిన దుడ్లు 760 రూపాయలు ఉంది. ఏఐ వర్కర్ది 3,600 రూపాయలు అయింది ఖర్చు. అంటే వాళ్ళు వచ్చి మీ ఊరికి సర్వీస్ ఇచ్చేదానికి వాళ్ళు 3,600 ఇస్తారు. కంప్యూటర్ సర్వీస్ది 2,075 రూపాయలు అయింది. కరెంటుది 4,072 రూపాయలు కట్టినారు ఏడాది అంతా. అళతే ಮತ್ತು తూక మాపన అంటే మీరు స్కేల్ పెట్టుకోవాలని కూడా గవర్నమెంట్ పర్మిషన్ కావాలా, లైసెన్స్ కావాలా, దానికే దుడ్డు కట్టాలి.
ಒಟ್ಟು ನಿಮಗೆ 34,954 ರೂಪಾಯಿ ಅಷ್ಟು ಉಳ್ಕೊಂತದೆ. ಅದರಲ್ಲಿ ನೀವು ಸಂಘ ಇದು ಸಿಬ್ಬಂದಿ ಬೋನಸ್ಸು ಮತ್ತು ಸದಸ್ಯರ ಬೋನಸ್ ಆಗಿ ನಾವು 65% 65% ಅಂತ ನಾವು ಹಂಚಿಕೆ ಮಾಡ್ಕೊಳಕ್ ಹೋದ್ರೆ ನಿಮಗೆ ಇಲ್ಲಿ 100ಕ್ಕೆ 1 ರೂಪಾಯಿ ಅಂತ ನಾವು ಸದಸ್ಯರಿಗೆ ಬೋನಸ್ ಕೊಡ್ಬೋದು.
అంటే వీళ్ళ సంబళం వచ్చి 52,000. వీళ్ళ ఆఫీసులకి కానీ పోయి వచ్చిండేది ఏడాది పూర్తి 6,300 రూపాయలు ఉంది. ప్రింటింగ్ ಮತ್ತು స్టేషనరీ అదే 6,220. ప్రింటింగ్ అంటే టైపింగ్ 5 రూపాయలు బిల్లు ఏమైనా ఇచ్చకొస్తా అంటారు వాళ్ళు, అట్లా ఏడాది అంతా సేర్సది. తిరిగి సహా మహాసభ పైన ఏడాది ఇట్లా మీటింగ్ చేసినారు, దాని ఖర్చు వచ్చి 6,900 రూపాయలు వేసినారు. ಮತ್ತು ఇది ఆడిట్ టైపింగ్ది 8,000 రూపాయలు వేసినారు. బ్యాంక్ వాళ్ళు 190 రూపాయలు పట్టుకున్నారు. ఎలక్షన్ది 9,000 అయింది ఖర్చు.
ಅಳತೆ ಮತ್ತು ತೂಕ ಮಾಪನ ಇಲಾಖೆದು 2000 ದಿವಸಕ್ಕೆ స్టాంపింగ్ చేపిస్తారు మీది. అదే 2,200 రూపాయలు వేయండారు. బాడిగది 2,600 రూపాయలు ఉంది. ఏఐ సర్వీస్ ఇచ్చే మీ ఊరికి వెంకటరమణప్ప వస్తాడా, వాళ్ళకి 3,600 రూపాయలు మీ దాంట్లో కట్ అయింది. ಮತ್ತು వాళ్ళది డిసిఎస్ బుక్స్ మెటీరియల్స్ అంటే బుక్ పెన్ ఏమో 673 రూపాయలు 62 పైసలు.
7.
క్యాష్ బుక్ పేమెంట్ రిజిస్టర్ అంతా రాసి తీసుకుంటారు. అది కాక ఈడబ్ల్యూ సర్వీస్
ఏ పేరున నిన్ను పిలిసేనురా, ఏ రూపముతో నిన్ను కొలసేనురా, తిరుమల మందిర సుందర సుమధుర కరుణాసాగర. పాలకడలిలో శేషశయనమై పవళించిన శ్రీపతివో, పాలకడలిలో శేషశయనమై పవళించిన శ్రీపతివో.
ఖర్చులు వచ్చి సంబళాలకి 66,000 వేసుకున్నారు. ప్రయాణ భత్తే అంటే వీళ్ళు పారాడేదానికి కోలార్కి శ్రీనివాసంకి ఆఫీస్కి పోయి ఏడాది ఖర్చు 4,800 రూపాయలు అయింది. స్టేషనరీ ఖరీదు అంటే బుక్లు, పేమెంట్ రిజిస్టర్, క్యాష్ బుక్లు ఏమేమి బుక్లు కావాల్సి దానికంతా వచ్చి 6,512 రూపాయలు అయింది. కరెంటు బిల్లు 897 రూపాయలు అయింది. జెరాక్స్ ಮತ್ತು సీడీ, జెరాక్స్ సీడీ తెప్పించే 5 రూపాయలు బిల్ దిగిన అది 3,350 రూపాయలు అయింది ఏడాది. బ్యాంక్ ఛార్జెస్ వచ్చి 238 రూపాయలు అయింది.
జొతకి డైరీ ఇంకా 1 రూపాయి 1.5 రూపాయి వేసి వేసి పడుతుంది రైతుకి. మీకు వేసి ఇచ్చేటప్పుడు తగ్గించండి, అక్కడ ఇంకా పెనాల్టీ వచ్చింది ఇచ్చేటప్పుడు తగ్గించండి లేదు.
ఇప్పుడు 15 దినాలు కొన్నాడు ట్రక్ షీట్ ఏమని చెప్పి యూనియన్ చేసి వాళ్ళు కట్టడం అయిపోయింది.
15 దినాలు.
వాళ్ళు ఏమి చేయకుండా వాళ్ళ ఇష్టానుసారం 6 గంటలు పార్కులు చేయేది, 6 కాలు క్లోజ్ చేయేది, పోతా ఉంటే ఏమవుతుంది?
ట్రక్ షీట్ అంటే ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳೋದಕ್ಕೆ ನಾವು ಈ ಒಂದು ವಾರ್ಷಿಕ ಸಾಮಾನ್ಯ ಸಭೆಯನ್ನು ನಾವು ಆಯೋಜನೆ ಮಾಡಿದ್ದೀವಿ. ಮೊದಲಿಗೆ ನಾವು ಹಾಲು ಖರೀದಿ ಬಗ್ಗೆ ತಿಳ್ಕೊಬೇಕಂತ ಹೇಳಿದ್ರೆ, ಒಟ್ಟು ಹಾಲು ಖರೀದಿ 2022, 23, 24ನೇ ಸಾಲಿನಲ್ಲಿ ಒಟ್ಟು ಹಾಲು ಖರೀದಿ ಬಂದು 35,63,995 ರೂಪಾಯಿ 8 ಪೈಸೆಯಷ್ಟು ಹಾಲನ್ನು ಉತ್ಪಾದಕರಿಂದ ನಾವು ಖರೀದಿ ಮಾಡಿದ್ದೀವಿ.
ಮತ್ತು ಸ್ಥಳೀಯ ಹಾಲು ಮಾರಾಟ 2,21,262 ರೂಪಾಯಿ. ಅಂದರೆ ಇಲ್ಲಿ ನೀವು ಪ್ರತಿದಿನ ರೈತರಿಗೆ ಅಥವಾ ಉತ್ಪಾದಕರು ಬೆಳಗ್ಗೆ ಸಾಯಂಕಾಲ ನಾವು ಇಲ್ಲಿ ಏನು ಮಾರಾಟ ಮಾಡ್ತಾ ಇದ್ದೀರಿ, ಅದರ ದುಡ್ಡು ಬಂದು 2,21,262 ರೂಪಾಯಿ ಸ್ಥಳೀಯ ಹಾಲು ಮಾರಾಟದಿಂದ.
సాయంకాలం పాలు అమ్ముతారే కానీ.
ನೀವು ಟೆಸ್ಟಿಂಗ್ ಅಂದರೆ ಹಾಲು ಪರೀಕ್ಷೆ ಮಾಡೋದಕ್ಕೆ ಬುಡ್ಡಿಗೆ ನೀವು ಹಾಲು ಹಾಕ್ತಿರಲ್ಲ, ಅದ್ರ ದುಡ್ಡು ಬಂದು 38,161 ರೂಪಾಯಿ ಬಂದಿರ್ತದೆ. 1,800 ರೂಪಾಯಿ ಇದೆ. ಸ್ಟೇಷನರಿ ಖರೀದಿ ಅಂದರೆ ಬುಕ್ಸು, ಪೆನ್ನು ಏನು ನಿಮ್ಮ ಸಂಘಕ್ಕೆ ಬೇಕಾಗಿರ್ತಕ್ಕಂಥ ಖರೀದಿ ಮಾಡಿರೋದು 6,512 ರೂಪಾಯಿ ಇದೆ. ವಿದ್ಯುತ್ ಬಿಲ್ ಬಂದು 897 ರೂಪಾಯಿ ಇದೆ. ಮತ್ತು ಜೆರಾಕ್ಸ್ ಸಿಡಿ ಮತ್ತು ಇತರೆ ಅಂತ ಹೇಳ್ಬಿಟ್ಟು 3,355, 350 ರೂಪಾಯಿ ಖರ್ಚು ಮಾಡಿದ್ದಾರೆ. ಮತ್ತು ಬ್ಯಾಂಕ್ ಚಾರ್ಜಸ್ ಬಂದು 238 ರೂಪಾಯಿ ಇದೆ. ವಾರ್ಷಿಕ ಸಾಮಾನ್ಯ ಸಭೆ ಅಂದರೆ ಹೋದ ವರ್ಷ ಇಂಥ ಒಂದು ಸಭೆಯನ್ನು ನಾವು ಆಯೋಜನೆ ಮಾಡಿದರೆ ಅದರ ವೆಚ್ಚಗಳು ಬಂದು 4,000 ರೂಪಾಯಿ ಖರ್ಚಾಗಿದೆ. ಟ್ಯಾಕ್ಸ್ ಅಂತ ಹೇಳ್ಬಿಟ್ಟು 618 ರೂಪಾಯಿ ಕಟ್ ಮಾಡ್ಕೊಂಡು ತೆರಿಗೆ ವೆಚ್ಚಗಳು. AMC service charges ಅಂತ ಹೇಳ್ಬಿಟ್ಟು 2,075 ರೂಪಾಯಿ ಖರ್ಚಾಗಿದೆ. ಅಂದರೆ ಅವರೇ ಕಟ್ ಮಾಡ್ಕೊಂಡಿರ್ತಾರೆ. ಬುಕ್ಸ್ ಮತ್ತು ರಿಜಿಸ್ಟರ್ ವೆಚ್ಚ ಅಂದರೆ ಬಟವಾಡೆ ಪುಸ್ತಕ ಮತ್ತು ನಗದು ಪುಸ್ತಕ ಇವೆಲ್ಲ ಖರೀದಿ ಮಾಡಿರೋದಕ್ಕೆ 986 ರೂಪಾಯಿ ಖರ್ಚಾಗಿದೆ. ಗಳಿಸಿರ್ತೀರಿ ಸಂಘಕ್ಕೆ.
సంవత్సరంది చెప్తాను.
ಒಂದು ವರ್ಷದ ಪೂರ್ತಿ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯಗಳೇನಾದರೂ ತಿಳಿಸ್ಬೋದು, ಇಲ್ಲಾಂದ್ರೆ ಮುಂದಿನ ವಿಚಾರ ಮಾತಾಡೋಣ. ఖర్చులు వచ్చి సంబళాలకి 66,000 వేసుకోండారు. ప్రయాణ భత్తే అంటే వీళ్ళు పారాడేదానికి కోలార్కి శ్రీనివాసమూర్తి ఆఫీస్కి దానికి పోయి ఏడాది సొమ్ము 4,800 రూపాయలు అయింది. స్టేషనరీ ఖరీదు అంటే బుక్లు, పేమెంట్ రిజిస్టర్, క్యాష్ బుక్లు ఏమేమి బుక్లు కావాల్సి దాని వచ్చి 6,512 రూపాయలు అయింది. కరెంటు బిల్ 897 రూపాయలు అయింది. జెరాక్స్ ಮತ್ತು సిడి, జెరాక్స్ సిడి తెప్పించి 5 రూపాయల బిల్ దిగన అది 3,350 రూపాయలు అయింది ఏడాది. బ్యాంక్ ఛార్జెస్ వచ్చి 238 రూపాయలు అయింది.
ನಿಮ್ಮ ನಮ್ಮೆಲ್ಲರ ಪರವಾಗಿ, ಸಂಘದ ಪರವಾಗಿ ವಂದನೆಗಳನ್ನು ಅರ್ಪಿಸೋಣ. ಹಾಗೂ ನಮ್ಮ ಸಂಘದ ಅಧ್ಯಕ್ಷರಾದ ಧನಲಕ್ಷ್ಮಿ ಅವರಿಗೂ ಸಹ ನಿಮ್ಮ ನಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸೋಣ.
ಇಲ್ಲ, ಅವ್ರ ಅಕೌಂಟ್ಗೆ ಎಲ್ಲ ರೈತರ ಅಕೌಂಟ್ಗೆ
ಹಾಗೆ ನ್ಯೂಸ್ ರಿಪೋರ್ಟರ್ ಬಂದಿದ್ದಾರೆ, ಅವ್ರಿಗೂ ಸಹ ನಿಮ್ಮ ನಮ್ಮೆಲ್ಲರ ಪರವಾಗಿ, ಸಂಘದ ಪರವಾಗಿ ವಂದನೆಗಳನ್ನು ಅರ್ಪಿಸೋಣ.
మాత్రం మగ బిడ్డలకి లేదు. ఎవరన్నా ఉంటే మీ బిడ్డలో మీరు ఒక కమిటీలో రెజల్యూషన్ చేసి ఇట్లా బిడ్డ ఇట్లా కార్యదర్శి అవుతా ఉంది, మా బిడ్డకి ఒక సీట్ వేయండి అని చెప్పి రెజల్యూషన్ చేసి మేము చెప్తాం సెక్రటరీకి. ఎవరు అంటే అట్లా బిడ్డలు మీ బిడ్డలు ఎవరన్నా ఉంటే పాలేసే వాళ్ళ బిడ్డలు చెప్తే కన్నా ఫ్రీగా సీట్ ఇప్పించిస్తాం. అది దానికి ఒక లేదు.
పాలైన వాళ్ళు
దాని జొతకి ఆవులకి కంపల్సరీ అందరూ ఇన్సూరెన్స్ తెప్పించుకోండి. అది ఇన్సూరెన్స్ లేదు అంటే మీరు వేసిన బండవాళం లాస్ట్లో వేస్ట్. అకస్మాత్ ఏం ప్రాబ్లం తెలియదు, ఎట్లా ఎప్పుడేమవుతుంది కేసులు అవుతూ ఉంటాయి. అకస్మాత్ మీరు లక్ష 1.5 లక్ష ఎంత ఇస్తే దుడ్డు ఆవులు కొనుక్కో ఉంటారు. ఒక 500, 600 లేదు 1000 రూపాయలు లే దీనిపైన ప్రీమియం పైన అరంచ రేట్ వేరియేషన్ ఉంటుంది. అన్ని ఆవులకి ఒకే రేట్ ఫిక్స్ చేసేయాలి. డాక్టర్ రేట్ ఫిక్స్ చేస్తాడు ఎంత వాల్యుయేషన్ బాగుంటుందని దానిపైన మీకు.
అదే కాదు సార్, ఇప్పుడు ఇది ఆ.
ವಿಷಯ ಏನು ಅಂತಂದರೆ, ನಾವು ಪ್ರತಿ ವರ್ಷವೂ ನಮ್ಮ ಸಂಘದಿಂದ ಏನು ವಹಿವಾಟು ನಡೆಸಿರ್ತೀವಿ ಅಂತ ಲೆಕ್ಕ ಪರಿಶೋಧನೆ ಎಲ್ಲ ನೋಡ್ಕೊಳ್ಳೋದಕ್ಕಾಗಿ ಇಲ್ಲಿ ಸೇರಿ ನಮ್ಮ ಲೆಕ್ಕಪತ್ರಗಳನ್ನೆಲ್ಲ ಪರಿಶೀಲನೆ ಮಾಡಿ ಆವಾಗಲೇ ನಮ್ಮ ಸೂಪರ್ವೈಸರ್ ಸಾಹೇಬರೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಏನು ಅಂದರೆ, ನಮ್ಮ ಊರುಗಳಲ್ಲಿ ಸಂಘಗಳು ಉಳಿಬೇಕು ಅಂತಂದರೆ ಎಲ್ಲ ಜನರು ಹಸುಗಳಿಟ್ಕೊಂಡು ಹಾಲು ಉತ್ಪಾದನೆ ಮಾಡಿ ಹಾಕಿ ಸೊಸೈಟಿಯನ್ನು ಉಳಿಸ್ಬೇಕು ಅಂತ ಮನವಿ ಮಾಡ್ತೀನಿ. ನಾವೆಲ್ಲ ಬಿಟ್ಟುಬಿಟ್ಟು ಬರೀ ವ್ಯವಸಾಯದ ಮೇಲೆ ಅವಲಂಬನೆ ಆಗ್ತಾ ಇದ್ದೀವಿ. ಬೇರೆ ನಮ್ಮ ಗ್ರಾಮಗಳಲ್ಲಿ ಯಾವುದೇ ವಿಧವಾದ ಸೋರ್ಸುಗಳಿಲ್ಲ. ರೇಷ್ಮೆ ಬೆಳೆಯಲ್ಲ, ಏನು ಬೆಳೆಯಲ್ಲ. ನಾವು ಬರೀ ಭತ್ತ ರಾಗಿನೂ ಬಿಟ್ಬಿಟ್ಟಿದ್ದೀವಿ. ಟಮಾಟ ಟಮಾಟ ಅಂತ ಟಮಾಟನೇ ಮಾಡ್ತೀವಿ. ಹಸುಗಳನ್ನು ಸಾಕಿ ಇಂಪ್ರೂವ್ ಮಾಡ್ಕೊಂಡು ಹೋದರೆ 15 ದಿವ್ಸಕ್ಕೊಂದ್ಸಲಿ ನಮ್ಗೆ ಬಿಲ್ ಬರುತ್ತೆ. ಮಕ್ಕಳಿಗೆ ಸಂಸಾರ ನಡೆಸೋಕ್ಕೆಲ್ಲ ಅನುಕೂಲ ಆಗುತ್ತೆ. ಇದು ಯೋಚನೆ ಮಾಡಿ ತಾವೆಲ್ಲರೂ ಇದ್ರ ಬಗ್ಗೆ ಗಮನ ಕೊಟ್ಟು ಇದು ಡೈರಿ ಇಂಪ್ರೂವ್ಮೆಂಟ್ ಮಾಡ್ತೀರಿ ಅಂತ ಭಾವಿಸ್ತೀನಿ. ಗುಣಮಟ್ಟ ಹಾಲು ಶೇಖರಣೆ ಮಾಡಿ 5 ರೂಪಾಯಿ ಬೆಲೆ ಸಿಗೋ ರೀತಿಯಲ್ಲಿ ನಾವು ಹಾಲು ಹಾಕಿ ಆಮೇಲೆ ಅವರನ್ನು ನಾವು ಏನಾದರೂ ಕೇಳಿದರೆ ಅವರು ಅದ್ರ ಬಗ್ಗೆ ಇದು ಹೇಳ್ತಾರೆ. ಗುಣಮಟ್ಟನೂ ಸುಧಾರಣೆ ಮಾಡಬೇಕು ಮತ್ತು ಹಾಲು ಉತ್ಪಾದನೆಯೂ ಜಾಸ್ತಿ ಮಾಡಬೇಕು. ಸೊಸೈಟಿ ಉಳಿಯುತ್ತೆ. ಇದು ಎಷ್ಟೋ ಕಷ್ಟಪಟ್ಟು ಮಾಡಿರ್ತಕ್ಕಂಥ ಸೊಸೈಟಿ. ಈ ಏರಿಯಾದಲ್ಲಿ ಲಾಸ್ಟ್ ಬಾರ್ಡ್ರಲ್ಲಿ ಸೊಸೈಟಿಗಳೇ ಇರಲಿಲ್ಲ. ಆವಾಗ ಪ್ರಯತ್ನ ಪಟ್ಟು ಎಲ್ಲ ಮಾಡಿದ್ದೀವಿ. ತಾವೆಲ್ಲರೂ ಗಮನ ಇಟ್ಟು ಇದನ್ನು ಉಳಿಸ್ಬೇಕು ಅಂತ ನನ್ನ ಮನವಿ.
ಉಪಸ್ಥಿತಿಯಲ್ಲೇ ಸಭೆ ಯಶಸ್ವಿಯಾಗೊಳಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ಅದೇ ರೀತಿಯಾಗಿ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂತಹ ವಿ ರಾಮರೆಡ್ಡಿಯವರು ಸಹ ಈ ಸಭೆ ಅಧ್ಯಕ್ಷತೆಯನ್ನು ವಹಿಸಿ ಸಭೆ ಯಶಸ್ವಿಗೊಳಿಸಲು ಸಹಕಾರ ನೀಡಿದಂಥ ಅಧ್ಯಕ್ಷರಿಗೆ ಈ ಒಂದು ಸಂದರ್ಭದಲ್ಲಿ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಉಪಾಧ್ಯಕ್ಷರು ಈ ಸಭೆಯಲ್ಲಿ ಹಾಜರಿದ್ದಾರೆ. ಅವ್ರಿಗೂ ಸಹ ಈ ಒಂದು ಸಭೆಗೆ ಹಾಜರಾಗಿ ಸಭೆ ಯಶಸ್ವಿಗೊಳಿಸಲಿಕ್ಕೆ ಸಹಕಾರ ಮಾಡಿದ್ದಕ್ಕೆ ಅವ್ರಿಗೂ ಸಹ ಒಂದು ಈ ಸಭೆಯ ಪರವಾಗಿ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಎಲ್ಲ ಸದಸ್ಯರು ಈ ಸಭೆಯಲ್ಲಿ ಹಾಜರಿದ್ದಾರೆ. ತಮ್ಮೆಲ್ಲರಿಗೂ ಸಹ ಈ ಒಂದು ಸಭೆಗೆ ಹಾಜರಾಗಿ ಯಶಸ್ವಿಗೊಳಿಸಿದ್ದಕ್ಕೆ ಸಹಕಾರ ನೀಡಿದ್ದಕ್ಕೆ ತಮ್ಮೆಲ್ಲರಿಗೂ ಸಹ ಈ ಒಂದು ಸಭೆಯ ಪರವಾಗಿ ನಾನು ವೈಯಕ್ತಿಕವಾಗಿ ಎಲ್ರಿಗೂ ಸಹ ಧನ್ಯವಾದಗಳು.
ఫస్ట్ ఖర్చుల వెచ్చాల ಬಗ್ಗೆ చర్చ చేయాలంటే ಒಟ್ಟು పాలు ఖరీదు పాలు ಒಟ್ಟು 16,32,959 రూపాయల 93 పైసలు అంత పాలు రైతులు ఇంకా ఖరీదు చేయండారు. తిరిగి ఒక్కోటి మీకు వచ్చిండేది 16,38,336 రూపాయల 52 పైసలు అంతా ఒక్కోటి ఇంకా మీకు దుడ్లు వచ్చింది. ఇక్కడ డైలీ మీరు అమ్మే పాలది 85,478 రూపాయలు వచ్చింది. మీరు టెస్టింగ్కి పాలేస్తారు కదా బుడ్డీలది, అది 17,583 రూపాయలు వచ్చింది ఈ దుడ్లు. తిరిగి మీకు సంఘంలో ఖర్చులు వచ్చాయి. ఇదంతా 1,02,017 రూపాయలు ఎంత అయింది ఖర్చులది. అది పోగా మీకే 51,945 రూపాయలు 40 పైసలు దుడ్లు మిగిలింది ఏడాదిలో.